ಹಾಸನದ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರತ್ಯೇಕ ಸಮಿತಿಯನ್ನು ರಚನೆ ಮಾಡಿದ್ದೀವಿ.
ಹೌದು.
ಪ್ರಾಥಮಿಕ ವರದಿಯಲ್ಲಿ ಏನಾದರೂ ಅಂಶಗಳು ಬಂದ ಸರ್?
ಈಗ ಆಗಲೇ ನಾನು ಅದ್ರ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿದ್ದೀನಿ. ಈಗ ನಮ್ಮ ಜಯದೇವ ನಿರ್ದೇಶಕರು ಏನು ನಾವು ಹಿಂದೆ ಮುಖ್ಯಮಂತ್ರಿಯವರೇ ಕೋವಿಡಿಂದ ಆಗ್ತಾ ಇರ್ತಕ್ಕಂಥ ಪ್ರಕರಣಗಳ ಬಗ್ಗೆ, ಪ್ರಕ್ರಿಯೆಗಳ ಬಗ್ಗೆ ಒಂದು ಸಮಿತಿಯನ್ನು ಮಾಡಿ, ಒಂದು ಅದ್ರ ಬಗ್ಗೆ ವಿಚಾರಣೆ ಮಾಡಿ ಅಂತ ಹೇಳಿದರು. ಅದಕ್ಕೆ ನಾವು ಅದಕ್ಕೆ ಒಂದು ಸಮಿತಿಯನ್ನು ಜಯದೇವ ನಿರ್ದೇಶಕರ ಒಂದು ನೇತೃತ್ವದಲ್ಲಿ ಒಂದು 10 ಜನರ ಒಂದು ಸಮಿತಿಯನ್ನು ಮಾಡಿದ್ದು. ಸೊ ಈಗ ನಾವೇನು ಮಾಡಿದ್ದೀವಿ, ಅವರು ಅದು ದೊಡ್ಡ ವಿಷಯ ಅದು, ಯಾಕಂತ ಹೇಳಿದ್ರೆ ಭಾಳಷ್ಟು ಸಂಶೋಧನೆ ಬೇಕಾಗ್ತದೆ ಮತ್ತು ಭಾಳಷ್ಟು ವಿಷಯಗಳು ತಿಳ್ಕೊಳ್ಬೇಕಾಗ್ತದೆ. ಅದು ಕೇವಲ ರಾಜ್ಯದಲ್ಲ, ರಾಷ್ಟ್ರ ಮಟ್ಟದಲ್ಲಿ ಕೂಡ ಅವರು ಕೇಂದ್ರದಲ್ಲೂ ಇದನ್ನು ಮಾಡಬೇಕಾಗ್ತದೆ. ನನ್ನ ಪ್ರಕಾರ ICMR ಅವರು ಕೂಡ ಈ ಎಲ್ಲ, ಯಾಕಂದರೆ ಇದು ಭಾಳಷ್ಟು ಡೇಟಾವನ್ನು ಅನಲೈಸ್ ಮಾಡಬೇಕಾಗ್ತದೆ. ಸೊ ಅದೇನೇ ಇರಲಿ, ಅದು ಆ ಸಮಿತಿ ಒಂದೇ ಇದೆ, ಆ ಸಮಿತಿಗೇ ನಾವು ಇದನ್ನು ವಹಿಸಿದ್ದೇವೆ. ನೀವು ಇದನ್ನು ನೋಡಿ, ಈ ಹೃದಯಘಾತ ಇಂದ ಸಾವನ್ನು ಏನು ಅಪ್ತಾ ಇದ್ದಾರೆ, ಅದಕ್ಕೆ ಏನು ಕಾರಣ, ಏನಾಗಿರ್ಬೋದು, ಇದೇ ಏನಾದರೂ ಇದಕ್ಕೆ ಬೇರೆ ಏನಾದರೂ ಕಾರಣಗಳಿದೆಯಾ ಅಥವಾ ಅವರ ಬ್ಯಾಕ್ಗ್ರೌಂಡ್ ಏನು ಅಂತ ಹೇಳಿ ಪ್ರತಿಯೊಂದು ಚೆಕ್ ಒಂದು ವಿಚಾರಣೆ ಮಾಡಿ ಒಂದು ವರದಿ ಕೊಡಿ ಅಂತ ಹೇಳಿದ್ದೀವಿ. ಈಗಾಗಲೇ ಅದನ್ನು ನಾವು ಅವ್ರಿಗೆ ವಯಸ್ಸಾಗಿದೆ, ವಹಿಸಿ ಒಂದು 10 ದಿವಸದ ಒಳಗೆ ನಮಗೆ ಪೂರ್ತಿಯಾದಂಥ ಮಾಹಿತಿ ಕೊಡಿ ಅಂತ ಹೇಳಿದ್ದೀವಿ. ಅದಕ್ಕೆ ನಾನು ಬೇರೆ ಇನ್ನೇನು ಹೆಚ್ಚಿನ ಹೇಳೋಕ್ಕೆ ಹೋಗೋದಿಲ್ಲ. ಯಾಕಂತ ಹೇಳಿದ್ರೆ ನಮಗೆ ಪೂರ್ತಿ ಮಾಹಿತಿ ಇಲ್ಲದೇ ಸುಮ್ಮನೆ ನಾವೇನೋ ಹೇಳೋದು ಸರಿಯೂ ಇರೋದಿಲ್ಲ ಮತ್ತು ಏನೋ ನಾವು ಹೇಳ್ಬಿಟ್ಟು ಅದೇ ದೊಡ್ಡ ಸುದ್ದಿ ಆಗೋದು ಬೇಡ. ಆ ಕಾರಣದಿಂದ ನಾವು ಇದನ್ನು ಗಂಭೀರವಾಗಿ ಪರಿಗಣಿಸಿದ್ದೇವೆ ಮತ್ತು ಇದರ ಬಗ್ಗೆ ಮುಖ್ಯಮಂತ್ರಿಯವರು ಕೂಡ ಇವತ್ತು ಮಾಹಿತಿ ಕೇಳಿದ್ದಾರೆ, ಏನು ಇದು ಅಂತ ಅವರು ಕೇಳಿದ್ದಾರೆ. ಅದರಿಂದ ಅದು ವರದಿ ಬಂದ ನಂತರ ಹೇಳ್ತೀವಿ.
ಸರ್, ಈಗ ಈ ಹಿಂದೆ ನೀವು
ಪುನೀತ್ ರಾಜ್ಕುಮಾರ್ ಯೋಜನೆ ಅಂತ ಇತ್ತಲ್ಲ,
ಹೌದು,
CPR.
ಅದು ವರ್ಕ್ ಅಂದ್ರೆ ಯಾವ ತರ ವರ್ಕ್ ಆಗ್ತಿದೆ? Because ಅವ್ರಿಗೆ ಟ್ರೀಟ್ಮೆಂಟ್ ಇಮಿಡಿಯೇಟ್ ಆಗಿ.
ಪುನೀತ್ ರಾಜ್ಕುಮಾರ್ ಯೋಜನೆ ಏನಂತ ಹೇಳಿದ್ರೆ, ಏನು ಸುಮಾರು 82 ತಾಲೂಕುಗಳಲ್ಲಿ ಮತ್ತು ಜಿಲ್ಲಾ ಆಸ್ಪತ್ರೆಗಳಲ್ಲಿ ಸೇರಿಸಿ ಒಟ್ಟು 82 ಕಡೆ, 82 ಅಥವಾ 84 ಅಲ್ಲಿ ನಾವು ಯಾರೇ ನಮ್ಮ ಆಸ್ಪತ್ರೆಗಳಿಗೆ ಹೃದಯ ಒಂದು ನೋವಿದೆ ಅಂತ ಬಂದಾಗ, ಚೆಸ್ಟ್ ಪೇನ್ ಇದೆ ಅಂತ ಬಂದಾಗ ECG ಮಾಡಿಸ್ತೀವಿ ಸಹಜವಾಗಿ. ಆ ECG ಮಾಡಿಸಿದಾಗ ಆ ECGಯನ್ನು ನಾವು ಬೆಂಗಳೂರಲ್ಲಿ ಒಂದು ಕೇಂದ್ರ ಇದೆ, ಅಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಮುಖಾಂತರ ಅದನ್ನು ನೋಡ್ತಾರೆ. ಇದರಲ್ಲಿ ಏನಾದರೂ ಕೂಡ ಬೇರೆ ಏನಾದರೂ ಈ ರೀಡಿಂಗ್ಸಲ್ಲಿ ಇದೆಯಾ ಅಂತ ಅನುಮಾನಗಳು, ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಹೃದಯಾಘಾತ ಆಗುವಂಥದ್ದು ಏನಾದರೂ ಇದೆಯಾ ಅಂತ ನೋಡಿ ಅವರು ಅದನ್ನು ರಿಸ್ಕ್ ಫ್ಯಾಕ್ಟರ್ಸ್ ಕಂಡು ಬಂದರೆ ಕೂಡಲೇ ಅದನ್ನು ತಜ್ಞ ಏನು ವೈದ್ಯರಿಗೆ ಅದನ್ನು ರೆಫರ್ ಮಾಡ್ತಾರೆ. ಆ ತಜ್ಞ ವೈದ್ಯರು ಅದನ್ನು ನೋಡಿ ಅವ್ರಿಗೆ ತಕ್ಷಣಕ್ಕೆ ಟ್ರೀಟ್ಮೆಂಟ್ ಬೇಕಾ ಅಥವಾ ನಂತರ ಬೇರೆ ಏನಾದರೂ ಟ್ರೀಟ್ಮೆಂಟ್ ಬೇಕಾ ಅಂತ ಹೇಳಿ ಅವ್ರು ಸಜೆಸ್ಟ್ ಮಾಡ್ತಾರೆ. ಇದೆಲ್ಲ ಆಗುವಂಥದ್ದು ಕೇವಲ 10 ನಿಮಿಷದಲ್ಲಿ. ಆ ECG reading ತಗೊಂಡ ನಂತರ ಅದು AI ಅದನ್ನು ಗಮನಿಸಿ ಅದರ ಅಭಿಪ್ರಾಯ ಕೊಟ್ಟ ನಂತರ ತಜ್ಞ ವೈದ್ಯರು ನೋಡಿ ತಕ್ಷಣಕ್ಕೆ ಟ್ರೀಟ್ಮೆಂಟ್ ಕೊಡಬೇಕಂತ ಅಲ್ಲಿ ಒಂದು ಇಂಜೆಕ್ಷನ್ ಕೊಟ್ಟಿದ್ದೀವಿ, ಟೆನೆಕ್ಟಪ್ಲೇಸ್ ಅಂತ. ಅದನ್ನು ಆ ಥರ ಏನಾದರೂ ಹೃದಯಘಾತ ಆಗೋ ಸನ್ನಿವೇಶ ಇದ್ದರೆ ಇದನ್ನು ಕೊಡಿ ಅಂತ ನಾವು ಹೇಳ್ತೀವಿ. ಅದು ರೆಫರ್ ಮಾಡಿದ ತಕ್ಷಣ ಅಲ್ಲಿ ಕೊಡ್ತಾರೆ, ಅದು ಆ ಬ್ಲಾಕೇಜನ್ನು ಡಿಸಾಲ್ವ್ ಮಾಡ್ತದೆ. ಆವಾಗ ಅವರು ಬ್ಲಡ್ ಫ್ಲೋ ಇರ್ತದೆ. ನಂತರ ಮುಂದೆ ಬೇರೆ ಏನಾದರೂ ಮಾಡಿಸ್ಬೇಕು, ಸ್ಟೆಂಟ್ ಹಾಕೋಬೇಕು, ಬೈಪಾಸ್ ಮಾಡ್ಕೋಬೇಕು, ಅದು ಸಮಯ ಸಿಗ್ತದೆ, ಬದುಕ್ತಾರೆ. ಸೊ ಆ ಥರದ ಒಂದು ಇದು ಅದು ಮಾಡಿರುವಂಥ ಸ್ಕೀಮ್ ಅದು. ಇದು ಬೇರೆ. ಇದೇನಂತ ಹೇಳಿದ್ರೆ, ಇವ್ರಿಗೆ ಎಲ್ಲೋ ಒಂದು ಕಡೆ ಇದ್ದಾರೆ, ದಿಢೀರಾಗಿ ಹೃದಯಘಾತ ಆಗಿದೆ, ಹೃದಯಘಾತ ಆಗಿ ತೀರೋಗಿದ್ದಾರೆ. ಸೊ ನಾವು ನೋಡಬೇಕಾಗಿರೋದಿಲ್ಲಿ ಅವರ ಒಂದು ವಯಸ್ಸು, ಇನ್ನೊಂದು ಅವರ ಏನು ಹಿಸ್ಟ್ರಿ, ಮೆಡಿಕಲ್ ಹಿಸ್ಟ್ರಿ, ಇನ್ನೊಂದು ಅವ್ರ ಹೃದಯಘಾತ ಆಗಿದ ತಕ್ಷಣ ತೀರೋದ್ರ ಅಥವಾ ಸ್ವಲ್ಪ ಸಮಯ ಇತ್ತ, ಆಸ್ಪತ್ರೆಗೆ ಹೋದ್ರ, ಅಲ್ಲಿ ತೀರೋದ್ರ, ಏನಾಯಿತು ಅಂತ. ಸೊ ಇದೆಲ್ಲ ಮತ್ತು ಬೇರೆ ಬೇರೆ ಅಂಶಗಳನ್ನೆಲ್ಲ ನೋಡಬೇಕಾಗ್ತದೆ ಅವರು. ಸೊ ಮತ್ತು ಇದು ಹಾಸನಲ್ಲಿ ಆಗಿರುವಂಥದ್ದು ಅಂತ ಹೇಳ್ತಾ ಇರುವಂಥದ್ದು. ಅಂದರೆ ಹಾಸನಿನ ಜನ, ಕೆಲವರು ಬೆಂಗಳೂರಲ್ಲಿ ಆಗಿರೋರು ಕೂಡ ಹಾಸನ್ನವರು ಅಲ್ವಾ, ಮೂಲ ಹಾಸನ್ನವರು. ಸೊ ಹಾಸನ್ಗೆ ಏನಾದರೂ ಇದಕ್ಕೆ ಏನು ಸಂಬಂಧ ಅಂತ ನಮ್ಗಿನ್ನೂ ಗೊತ್ತಾಗ್ತಾ ಇಲ್ಲ, ಆಯ್ತಾ? ಅದನ್ನ ನಾವು ಸಂಶೋಧನೆ ಆಗ್ಬೇಕಾಗ್ತದೆ. ಮತ್ತೆ ಬೇರೆ ಕಡೆ ಎಲ್ಲ ಹೇಗಿದೆ, ಎಷ್ಟು ಜನ ಯುವಕರಿಗೆ ಇದು ಬರ್ತಾ ಇದೆ, ಈ ರೇಷಿಯೋ ತಗೊಂಡ್ರೆ ಹೃದಯಘಾತ ಆಗುವಂಥದ್ರಲ್ಲಿ ಎಷ್ಟು ಜನರಿಗೆ 50 ಮೇಲಿದ್ದಾರೆ, ಎಷ್ಟು ಜನರು 50 ಒಳಗಡೆ ಇದ್ದಾರೆ, ಎಷ್ಟು ಜನ 20ರಿಂದ 30 ಇದ್ದಾರೆ, ಅದು ಎಲ್ಲ ಡೇಟಾವನ್ನು ಸಂಗ್ರಹಣೆ ಮಾಡಿ ಇದೇನಾದರೂ ಅಬ್ನಾರ್ಮಲ್ ಇದೆಯಾ ಇಲ್ವಾ ಇದೆಲ್ಲ ನೋಡಬೇಕಾಗ್ತದೆ. ಅದು ಆ ತಜ್ಞ ಸಮಿತಿಯವರು ಹೇಳಿ ನೋಡ್ಬಿಟ್ಟು ತಿಳಿಸ್ತಾರೆ.
Sir,
Unfortunately, what is happening is ICMR has already done a study as well. And it has said lifestyle, smoking, pan, and no, sir, I'm just, that's what.
That is a known thing that we are also telling everywhere.
So my concern is now without data, without autopsy of the person who's passed away with a heart attack or sorry, a cardiac arrest or whatever, then how will they actually find out the...
See, there will be a lot of things that they can know what happened during the heart attack.
No, sir, it should not be another report saying the same thing.
Medical, see, I cannot be the person who can tell what will be in the report.
They're looking for it. No, I know that. I'm just asking if they're actually looking into
See, definitely there are issues concerning, ಯಾಕಂದ್ರೆ we all know there are higher incidence of blood pressure and diabetes in younger ages, directly connected to the lifestyle, the food, the pollution in the environment, pollution in the food.
that.
It's all interlinked. So it is not, I cannot say one cause. So that is all interlinked. Maybe stress, there's more stress in today's work environment. Also, the various habits that are formed. So these are all interlinked to each other. But whether it is linked to COVID is another issue altogether.